ನಮಸ್ಕಾರ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತಿನ ವಿಡಿಯೋ ಹೇಗೋಗುತ್ತೆ ನೋಡಿ, ಪೂರ್ತಿ ಸ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ.
ನಮ್ಮ ಜೋಳದ ಹೊಲದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಹಸುಗಳಿಗೆ ಅಂತ ಹಾಕೊಂಡಿರೋಂಥದ್ದು ಜೋಳ ಇದು. ಇದು ನೀರಿರಲಿಲ್ಲ, ಬಾಡ್ತಾಯಿತ್ತು, ವೋಲ್ಟೇಜ್ ಬೇರೆ ಸಾಲ್ತಾ ಇರಲಿಲ್ಲ ಮಧ್ಯಾಹ್ನ ಸತಿ ಬಿಸಿಲಲ್ಲಿ. ಅದಕ್ಕೆ ಬೆಳೆ ಬೆಳಗ್ಗೆನೇ ಬಂದು ನೀರು ಹೊಡ್ಕೊಂಡ್ರೆ ಸರಿಯಾಗುತ್ತೆ ಅಂತ ಇವತ್ತು ಐದೂವರೆ ಹಾಗೆ ಬಂದು ಬೋರ್ವೆಲ್ಲೆಲ್ಲ ಆನ್ ಮಾಡಿದೆ. ಈಗ ಆರು ಗಂಟೆ ಆಗೋಕ್ಕಾಗೈತೆ. ಮಂಜು ಮಂಜು, ಇನ್ನೂ ಸರಿಯಾಗಿ ಬೆಳಕಾದಿರಲಿಲ್ಲ, ಮಂಜು ಮಂಜಿತ್ತು. ಈಗ ಹೋಗಿ ನಮ್ಮ ಹಸುಗಳ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು.
ಈ ಫಸ್ಟೆಲ್ಲ ಸಗಣಿ ಎಲ್ಲನೂ ತುಂಬ್ಕೊಂಬಿಟ್ಟು ಆಮೇಲೆ ಮತ್ತೆ ಈಗ ಹಾಲು ಕರಿಯೋಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಈಗ ಸ್ವಲ್ಪ ಚಳಿ ಇರೋದ್ರಿಂದ ಎರಡು ಟೈಮು ತೊಳೆಯೋದಿಲ್ಲ. ಈಗ ಕಾಲ್ಗುಚ್ಚು ಫೀಡು ಅಷ್ಟೇ. ಈಗ ನಾವು ತಿಂಡಿನೂ ಈಗ ಸಡನ್ನಾಗಿ ಕೊಡೋದಿಲ್ಲ. ಹಾಲು ಕರೆದಾದ್ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಹಸುಗಳೆಲ್ಲ ತೊಳೆದು ಮತ್ತೆ ತಿಂಡಿ ಕೊಡ್ತೀವಿ. ಸದ್ಯಕ್ಕೀಗ ಹಸುಗಳಿಗೆಲ್ಲ ಹುಲ್ಲು ಹಾಕಾಗಿತ್ತಲ್ಲ, ಬೆಳಗ್ಗೆಲೇ ಒಂದು ಸತಿ ಹುಲ್ಲು ಹಾಕ್ಬಿಟ್ರೆ ತಿನ್ಕೋತಾ ಇರ್ತವೆ ಅಂದ್ಬಿಟ್ಟು ಒಂದು ಎರಡು ಕಂತೆ ಒಣಹುಲ್ಲು ತಗೊಂಡೋಗೋಣ ಅಂತ ಬಂದೆ. ಆ ಒಣಹುಲ್ಲ ಹಾಕ್ಬಿಟ್ಟು ತಿನ್ನೋಣಷ್ಟೊತ್ತು ನಾನು ಸಗಣಿ ತುಂಬ್ಕೊಂಬಿಡ್ಬೇಕು. ಸಗಣಿ ತುಂಬ್ಕೊಂಬಿಟ್ರೆ, ಸಗಣಿ ಎಲ್ಲ ತುಂಬ ಹಾಕ್ಬಿಟ್ರೆ ಇನ್ನು ಹಾಲು ಕರ್ಕೊಳಕ್ಕೆ ಸರಿ ಆಯ್ತದೆ. ಅವು ಹುಲ್ಲು ತಿನ್ಕೊಳ್ಳೋಣಷ್ಟೊತ್ತಿಗೆ ಈ ತಂಪೊತ್ತಲ್ಲೇ ಒಣಹುಲ್ಲು ಹಾಕಿ ತಿನ್ನಿಸ್ಬಿಟ್ರೆ ಒಳ್ಳೆಯದು. ಹಾಗಾಗಿ ಒಣಹುಲ್ಲು ತಿನ್ನಿಸ್ಕೊಂಬಿಡೋಣ ಅಂದ್ಬಿಟ್ಟು ಹುಲ್ಲು ತಗೊಂಡೋಗೋಣ ಅಂತ ಬಂದೆ. ಎರಡು ಹಸುಗಳಿಗೆ ಒಣಹುಲ್ಲು ತಿನ್ನೋದಿಲ್ಲ ನಮ್ಮ ವಯಸ್ಸಾಗಿರೋ ಹಸುನೂ, ಮತ್ತು ಇನ್ನೊಂದು ಕೆಂಪು ಹಸು ಐತಲ್ಲ ಅದು ಎರಡು ಸರಿಯಾಗಿ ಒಣಹುಲ್ಲು ತಿನ್ನೋದಿಲ್ಲ, ಅವಕ್ಕೆ ಹಾಕೋದಿಲ್ಲ. ಇನ್ನು ಬಾಕಿಯವಕ್ಕೆಲ್ಲ ಹಾಕಿ ಕಸ ಎಲ್ಲ ತುಂಬಾಕಿ ಇವತ್ತು ನಮ್ಮ ದೊಡ್ಡ ಎಳ್ಳೇ ಇಲ್ಲ. ನಮ್ಮ ದೊಡ್ಡ ಹಸ ಮತ್ತು ಬಿಳಿ ಹಸ ಎರಡು ಎಳ್ಳಿಲ್ಲ, ಅವೇನು ಹಾಲು ಕೊಡೋದಿಲ್ವಲ್ಲ ಅಂತ ಏಳ್ಸೋಕೆ ಹೋಗಲಿಲ್ಲ. ಇನ್ನೆಲ್ಲವಕ್ಕೂ ಹುಲ್ಲು ಹಾಕಿ ಹಾಲು ಕರೆದಾಯ್ತು. ಈಗ ಹಾಲೆಲ್ಲ ತಗೊಂಡು dairy ಗೆ ಹಾಕ್ಬಿಟ್ಟು ಬರಬೇಕು. ಈಗ ಅದೇ ಬೆಳಗ್ಗೆ ಒಂದು ಮೂವತ್ತು ಲೀಟ್ರ್, ಸಂಜೆ ಸತಿ ಒಂದು ಮೂವತ್ತು ಮೂವತ್ತೈದು ಲೀಟ್ರ್ ಅಷ್ಟು ಹಾಲು ಆಯ್ತೈತೆ. ಎರಡು ಟೈಮಿಂದ ಎಪ್ಪತ್ತು ಲೀಟ್ರ್ ಹಾಲಾಗುತ್ತೆ ಈಗ. ಅಂದರೆ ಒಂದು ಹತ್ತು ಲೀಟ್ರ್ ಅಷ್ಟಿಲ್ಲೇ ಮನೆ ಹತ್ರನೇ ಕೊಡ್ತಾಯಿದ್ದೀವಿ. dairy ಗೆ ಒಂದು ಅರುವತ್ತು ಲೀಟ್ರ್ ಹಾಲು ಹಾಕ್ತಾಯಿದ್ದೀವಿ. ಈಗ ಒಂಬತ್ತುವರೆ ಆಗಿತ್ತು. ಕರುಗಳಿಗೆಲ್ಲ ಹುಲ್ಲು ಕುಯ್ಕೊಂಬಂದಾಗಿತ್ತು. ಹುಲ್ಲೆಲ್ಲನೂ ಚಾಪಲ್ಲಿ ಚಾಪ್ ಮಾಡಿ ಹಾಕಿ ಇವೆರಡು ಕರುಗಳಿಗೆ ಮತ್ತು ಹಸುಗಳಿಗೆಲ್ಲ ಒಣಹುಲ್ಲು ಹಾಕೋದಿಲ್ಲ, ಹಸ್ರನ್ನೇ ಹಾಕ್ತೀನಿ. ಬೆಳಗ್ಗೆ ಟೈಮ್ ಮಾತ್ರ ಎರಡು ಕಂತೆ, ಎಲ್ಲದ್ರಿಂದ ಎರಡು ಕಂತೆ ಹುಲ್ಲು ಹಾಕಿರ್ತೀವಿ ಅಷ್ಟೇ. ಹತ್ತು ಹನ್ನೆರಡು ದನದಿಂದ ಒಂದು ಸ್ವಲ್ಪ ಸ್ವಲ್ಪ ಹಾಕಿರ್ತೀವಿ. ಒಣಹುಲ್ಲು ಹಾಕಬೇಕು, ಫ್ಯಾಟ್ಗೆ ಎಲ್ಲ ಸರಿಯಾಗುತ್ತೆ ಅಂತ. ಇನ್ನೆಲ್ಲ ಹಸ್ರಲ್ಲೇ ಜೋಳದ ಕಡ್ಡಿನೇ ಇರ್ತಾ ಇರೋದು ಈಗ. ಜೋಳದ ಕಡ್ಡಿ ಐತಲ್ಲ ಇದು ಚೆನ್ನಾಗಿ ಅಂದ್ಬಿಟ್ಟು
ಎಲ್ಲ ಹುಲ್ಲೆಲ್ಲ ತಿನ್ಕೊಂಡವ್ ನೋಡಿ ನಮ್ಮ ಹಸುಗಳು ಎರಡೂ.
ನೋಡಿ. ನಮ್ಮ ಇವೆರಡು ಹಸುಗಳು ಇಷ್ಟು ಬೇಗ ನಾನು ಹಾಕಿ ಅವಕ್ಕೆಲ್ಲ ಹಾಕ್ಬಿಟ್ಟು ಬರೋಣಷ್ಟೊತ್ತಿಗೆ ಇವಿಬ್ಬರು ತಿನ್ಕೊಂಡಾಗಿತ್ತು ಹುಲ್ಲೆಲ್ಲನೂ.
ಎಷ್ಟು ಜಲ್ದಿ ಹುಲ್ಲು ತಿಂತವೆ ಅಂದರೆ ಅಷ್ಟು ಜಲ್ದಿ ತಿನ್ಕೋತವೆ.
ಇನ್ನು ಬಾಕಿಯವಕ್ಕೆಲ್ಲ ಹುಲ್ಲು ಹಾಕಿ ಎಲ್ಲ ತಿಂತಿಲ್ಲ, ಇನ್ನೂ ಏನೋ ತಿಂತಾವೆ. ಇನ್ನು ನಮ್ಮ ಜಾನು ನೋಡಿ ಹುಲ್ಲು ಬಕೆಟಲ್ಲಿ ಮಡಗಿದ್ರೆ ಅವಳು ಈಗ ಹಾಲು ಕಮ್ಮಿ ಈಗ ಕೊಡ್ತಾಯಿಲ್ಲ. ಅಂದರೆ ಕೊಡ್ತಾಯಿದ್ದೀವಿ, ಪೂರ್ತಿ ನಿಲ್ಲಿಸಿಲ್ಲ, ಒಂದು ಲೀಟ್ರ್ನಷ್ಟು ಕೊಡ್ತಾಯಿದ್ದೀವಿ. ಇನ್ನು ಇವಳು ಮಾತ್ರ ಹೊಟ್ಟೆ ತುಂಬ ಹಾಲು ಕುಡಿಸ್ತೀವಿ. ಈ ದಿನ ಚಿಕ್ಕದಲ್ವ ಕರು, ಒಂದೂವರೆ ತಿಂಗಳಾಯ್ತೇನೋ ಅಷ್ಟೇ.
ನಾವು ಬಿಸಿ.
ಶ್ರಮ ಹುಷಾರು ತಪ್ಪಿತಲ್ಲ ಅಂತ ಕೊಂಬೆಲ್ಲನೂ ಸುಡಿಸಿದ್ದು. ಅದು ಒಂದು ಸ್ವಲ್ಪ ಇನ್ನೂ ಕೊಂಬು ಸರಿಯಾಗಿ ಗಾಯ ವಾಸಿ ಆಗಿಲ್ಲ. ಕೊಂಬು ಸುಟ್ಟಿದ್ದು ಗಾಯ ಆಗಿಲ್ಲ ಅಂದ್ರೆ ಒಂದು ಸ್ವಲ್ಪ ವಾಸಿ ಆಗಬೇಕು. ಇವಳು ಈಗ ಸ್ವಲ್ಪ ಹುಲ್ಲು ತಿಂತಾಳೆ ಚೆನ್ನಾಗಿ. ಇವರಿಬ್ಬರು ಎಲ್ಲ ಒಟ್ಟಿನಲ್ಲಿ ಇನ್ನು ಬಾಕಿ ಎಲ್ಲ ತಿಂತಾವೆ. ನಮ್ಮ ದೊಡ್ಡ ಹಸ್ಗಳು ಎರಡು ಮಾತ್ರ ತಿನ್ಕೊಂಡವೆ ಪೂರ್ತಿ. ತಿನ್ಕೊಂಡು ಈ ಕಡೆ ಹಾಕಿರೋ ಹುಲ್ಲೇ ಎಟ್ಟಿಸ್ಕೊಳ್ಳೋದು. ನಮ್ಮ ಬಿಗಿಯ ಸೈತ್ರ ಇದು ಅದ್ರದ್ದು ಹುಲ್ಲು ಹಾಕಿರೋ ಹುಲ್ಲ ಫಸ್ಟ್ ತಿನ್ಕೊಂಬಿಡ್ತದೆ, ಆಮೇಲೆ ಎಲ್ಲನೂ ಎಟ್ಟಿಸ್ಕೊಳ್ಳೋದು. ಅದಕ್ಕೆ ಅದಕ್ಕೊಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಇನ್ನು ಬಾಕಿದ ನಮ್ಮ ಹುಷಾರಿಲ್ದ ಹಸಿಗೆ ಅದು ಹುಷಾರಾಗೈತೆ, ಚೆನ್ನಾಗೈತೆ. ಅವೆರಡು ಹಸ್ಗಳ್ಕಿಂತಲೂ ಈಗ ಎಲ್ಲಕ್ಕಿಂತ ಈಗ ಸ್ವಲ್ಪ ಹಾಲು ಮಾಮೂಲಿ ಅವತ್ರಷ್ಟೇ ಬತ್ತಾವೆ.
ಓಯ್.
ಇನ್ನು ನಮ್ಮ ಹಾಲು ಬಿಡೋಕೆ ಹಸ್ಗಳು ಅಷ್ಟೇ ಚೆನ್ನಾಗಿ ಒಂದು ಹತ್ತು ಹತ್ತು ಲೀಟ್ರ್ನಷ್ಟೇ ಹಾಲು ಬತ್ತಾವೆ ಎರಡು. ಇನ್ನು ಇದು ಮಾತ್ರ ಇನ್ನೂ dairy ಗೆ ಹಾಲು ಹಾಕ್ತೈತಿಲ್ಲ, ಇನ್ಮೇಲೆ ಹಾಲು ಹಾಕೋಕೆ ಸ್ಟಾರ್ಟ್ ಮಾಡಬೇಕು. ಗದ್ದೆ ನೋಡಿ, ಬ್ಯಾಸ್ ಮಳೆಗಾಲದಲ್ಲೆಲ್ಲ ಹಸುರ್ಗಿತ್ತು. ಹಳೆ ವಿಡಿಯೋ ನೋಡಿರೋರು ಗೊತ್ತಿರುತ್ತೆ. ಗದ್ದೆಯಲ್ಲಿ ನಾಟಿ ಮಾಡಿದ್ದಾಗೆಲ್ಲ ಹಚ್ಚ ಹಸ್ರಾಗಿ ಕಾಣಿಸ್ತಾ ಇತ್ತು. ಈಗೆಲ್ಲ ಒಂಥರ ಇದಾಗೈತೆ. ಈಗೆಲ್ಲ ಗೆಣಸೆಲ್ಲ ನೆಟ್ಟು ನೀರು ಹೊಡಿತಾವ್ರೆ. ಇನ್ನೂ ಜೋಳ ಹಾಕೋಕ್ಕೆಲ್ಲ ನೀರು ಹೊಡ್ಕೊ ಹೊಡೆಯೋರು ಎಲ್ಲ ಹೊಡಿತಾವ್ರೆ ಅಲ್ಲಿ. ಜೋಳ ಕಟಾವು ಬಂದಿರೋರು ಸುಮಾರು ಜನಕ್ಕೆಲ್ಲ ಕಟಾವು ಮಾಡ್ಬೇಕಿನ್ನು. ನಮ್ಮದು ಮೇವು ಮನೆ ಹತ್ರ ಬೆಳ್ಕೊಂಡಿಲ್ಲ ಈಗ. ಅಲ್ಲಿ ಹೊರಗಡೆ ಒಂದು ಸ್ವಲ್ಪ ಅದೇ ಬೆಳಗ್ಗೆ ಜೋಳದ ಕಡ್ಡಿ ನೋಡಿದ್ರಲ್ಲ, ಆ ಜಾಗದಲ್ಲೇ ಈಗ ಜೋಳ ಇರೋದು. ಇನ್ನು ಮನೆ ಹತ್ರ ಯಾವುದೂ ಇಲ್ಲ. ನೋಡಿ ಮಾವಿನ ಮರ ಎಷ್ಟು ಕೆಂಪು ಕಾಣಿಸ್ತೈತೆ ಅಂತ. ಇನ್ನು ಮರದ ತುಂಬ ಹೂ ಬಿಡ್ತದೆ. ಇವಳು ಎಲ್ಲನೂ ಬಕೆಟಲ್ಲಿ ಮಡಗಿದ್ರೆ ಎಲ್ಲನೂ ಚೆಲ್ಕೊಳ್ಳೋದು. ನಮ್ದು ದೊಡ್ಡ ದೊಡ್ಡ ಮಾತೆ ಎಲ್ಲ ತಿನ್ನೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಮಾತೆ ತೆಗೆದು ಹಸ್ಕೊಳಕ್ಕೆ ಕೊಟ್ಟೆ. ಒಟ್ಟಿನಲ್ಲಿ ಇನ್ನೂ ಮೇವು ಸರಿಯಾಗಿ ತಿನ್ನೋದಿಲ್ಲ. ಒಟ್ಟಿನಲ್ಲಿ ಹಾಕೋದೊಂದು ಹಾಕಿ ಪಾಠ ಮಾಡಿದ್ರೆ ತಿನ್ನೋಕೆ ಸರಿಯಾಗುತ್ತೆ ಅಷ್ಟೆ. ನೋಡಿ, ಈ ಥರ ಹಾಲುಗಳಿಗಿದ್ರೆ ಹಸುಗಳಲ್ಲಿ ಹಾಲು ಚೆನ್ನಾಗಿರುತ್ತೆ, ಮತ್ತು ಅವಕ್ಕೆ ಹೊಟ್ಟೆ ಉಬ್ಬರ ಅದು ಇದು ಏನೂ ಬರೋದಿಲ್ಲ. ಮತ್ತು ಇವಳಿಗೂ ಈಗ ಎಂಟು ತಿಂಗಳು ಆಗಕ್ಕಾಯ್ತು, ಇನ್ನೊಂದು ತಿಂಗಳು ಅಷ್ಟೊತ್ತು ಕರು ಹಾಕ್ತಾಳೆ ಇವಳು. ಇದೇ ರೀತಿ ನಿಮ್ಮ ರೈತನ ಮಗ, ಯುವ ರೈತ, ನನಗೆ ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು.